ಪಕ್ಷಗಳು ಸದೃಢವಾಗಿ ಇರಬೇಕು ಅಂತಂದ್ರೆ ಆ ಪಕ್ಷದಲ್ಲಿ ಕಾರ್ಯಕರ್ತರ ಪಡೆ ಇರಬೇಕಾಗತ್ತೆ. ಹಾಗೆಯೇ ವಿವಿಧ ಹಂತಗಳಲ್ಲೂ ಕೂಡ ಕಾರ್ಯನಿರ್ವಹಿಸುವಂತದ್ದೇ ತಳಮಟ್ಟದ ಕಾರ್ಯಕರ್ತರು. ಆ ಕಾರ್ಯಕರ್ತರನ್ನ ಸದಸ್ಯತ್ವ ನೋಂದಣಿ ಅಭಿಯಾನದ ಮೂಲಕ ಪಕ್ಷಕ್ಕೆ ಸೇರ್ಪಡೆಗೊಳಿಸ್ಕೊಳ್ತಾರೆ. ಆ ರೀತಿಯಾಗಿ ಇದೀಗ ಪ್ರಪಂಚದಲ್ಲಿಯೇ ಅತಿದೊಡ್ಡ ರಾಜಕೀಯ ಪಕ್ಷ ಅಂತೇಳಿ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತ ಬಿಜೆಪಿಯಲ್ಲಿ ಈ ಬಾರಿ ಯಾರು ಹೆಚ್ಚು ಸದಸ್ಯರನ್ನ ನೋಂದಣಿ ಮಾಡಿಸಿದ್ರು ಅವರ ಮನೆಗಳಿಗೆ ಕೇಂದ್ರ ಸಚಿವರೇ ಹೋಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸುವಂತಹ ಕಾರ್ಯಕ್ರಮ bangaluru ಪೂರ್ವ ತಾಲೂಕಿನ ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ಆಯೋಜನೆಗೊಂಡಿತ್ತು. ಕೇಂದ್ರ ಸಚಿವೆಯಾಗಿರುವಂತಹ ಶೋಭಾ ಕರಂದ್ಲಾಜೆ ಹಾಗೆಯೇ ಕೆಆರ್ ಪುರಂನ ಶಾಸಕರಾಗಿರುವಂತಹ ಬೈರತಿ ಬಸವರಾಜು ಹಾಗೂ ಈ ಒಂದು ಸಂದರ್ಭದಲ್ಲಿ ಮಾಜಿ ಪಾಲಿಕೆ ಸದಸ್ಯರಾದಂತಹ ಜಯಪ್ರಕಾಶ್ ಉರುಫ್ ಜೆ ಪಿ ಆಂತೋಣಿ ಸ್ವಾಮಿ, ಮುಖಂಡರಾದಂತಹ ಶಾಂತಾ ಕೃಷ್ಣಮೂರ್ತಿ ಮುನೇಗೌಡ ಹಾಗೆ ಎಂಎಲ್ ಡಿ ಸಿ ಮುನಿರಾಜು ಮತ್ತಿತರರು ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಯಾರು ಅತಿ ಹೆಚ್ಚು ಸದಸ್ಯರನ್ನ ನೋಂದಣಿ ಮಾಡಿಸಿದ್ದರೋ ಅವರ ಮನೆಗಳಿಗೆ ತೆರಳಿ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕೇಬಲ್ ಆನಂದ್ರವರ ಮನೆಗೂ ಕೂಡ ಹೋಗಿ ಅವರನ್ನು ಕೂಡ ಅಭಿನಂದಿಸಿದರು. ಈ ಒಂದು ಸಂದರ್ಭದಲ್ಲಿ ರಾಮಮೂರ್ತಿ ನಗರ ವಾರ್ಡ್ನಲ್ಲಿರುವಂತಹ ಕೇಬಲ್ ಆನಂದ್ ಮತ್ತು ಶಾಂತಾ ಕೃಷ್ಣಮೂರ್ತಿ ಮನೆಗೆ ಕೇಂದ್ರ ಸಚಿವರು ಭೇಟಿಯನ್ನ ನೀಡಿದ್ರು ಮತ್ತು ಅವರನ್ನ ಅಭಿನಂದಿಸಿದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಹೀಗೆ ಕೇಂದ್ರ ಸಚಿವರಾದಂತಹ ಶೋಭಾ ಕರಂದ್ಲಾಜೆರವರು ಹಾಗೂ ಸ್ಥಳೀಯ ಶಾಸಕರಾದಂತಹ ಬೈರತಿ ಬಸವರಾಜರವರು ಯಾರು ಬಿಜೆಪಿಯಲ್ಲಿ ಅತಿ ಹೆಚ್ಚು ಸದಸ್ಯತ್ವ ನೋಂದಣಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ನೂರಕ್ಕೂ ಹೆಚ್ಚು ಸದಸ್ಯರನ್ನ ನೋಂದಾಯಿಸಿದ್ರು ಅವರಿಗೆ ಅಭಿನಂದನೆಗಳನ್ನ ತಿಳಿಸುವಂತಹ ಕಾರ್ಯಕ್ರಮ ಕೆ ಆರ್ ಪುರಂನಲ್ಲಿ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ
ಯಾರು ಇವತ್ತು ಪಕ್ಷದ ಜವಾಬ್ದಾರಿಯನ್ನು ಹೊತ್ತು ಯಾರು ಅತಿ ಹೆಚ್ಚು ಸದಸ್ಯತ್ವವನ್ನು ನೋಂದಣಿ ಮಾಡಿದ್ದಾರೆ ಅವರ ಮನೆಗೆ ಹೋಗಿ ಅವರಿಗೆ ಗೌರವ ಸಮರ್ಪಣೆ ಮಾಡ್ಬೇಕಂತೇಳಿ ಇವತ್ತು ಸಂಕಲ್ಪವನ್ನು ಮಾಡಿ ಇವತ್ತು ಈ ಅಭಿಯಾನವನ್ನು ಇಟ್ಕೊಂಡಿದ್ದೇವೆ. ಬೆಳಗ್ಗೆಯಿಂದ ಕೂಡ ನಾವು H L ward, Vignana Nagar ward, ಅದೇ ರೀತಿ A Narayanapura ward, K R Puram ward, Devasandra ward ಮುಗಿಸಿ ಇವತ್ತು ನಾವು ಬಸವನಪುರ ವಾರ್ಡ್ಗೂ ಬಂದಿದ್ದೀರಿ. ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ನಮ್ಮ ಕಾರ್ಯಕರ್ತ ಬಂಧುಗಳು, ನನ್ನ ತಾಯಂದಿರು, ನನ್ನೆಲ್ಲ ಅಕ್ಕ ತಂಗಿಯರು ಕೂಡ ತಾವೆಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದೀರಾ. ಇದರಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಕೂಡ ಬಂದಿರತಕ್ಕಂಥದ್ದು ನಿಜವಾಗ ಕೂಡ ನಮಗೆ ಇನ್ನೂ ಒಂದು ಹೆಮ್ಮೆ. ಪ್ರಭಾರಿಗಳು ಕೂಡ ಬಂದಿದ್ದಾರೆ. ಹಾಗಾಗಿ ನಾನು ಎಲ್ಲರಲ್ಲೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮ ಶಕ್ತಿಯನ್ನು ತೋರಿಸ್ಬೇಕಾದ್ರೆ ನಾವು ಸದಸ್ಯತ್ವವನ್ನು ಮಾಡಿರ್ತಕ್ಕಂಥ ಯಾರು ಅವರು ಹೆಚ್ಚು ಸದಸ್ಯತ್ವ ಮಾಡ್ತಕ್ಕಂಥ.
ಜನತಾ ಪಾರ್ಟಿ ಪ್ರಪಂಚದ ನಂಬರ್ ಒನ್ ಪಾರ್ಟಿ, ರಾಜಕೀಯ ಪಾರ್ಟಿಯಲ್ಲಿ ಅತ್ಯಂತ ಹೆಚ್ಚು ಸದಸ್ಯರನ್ನು ಹೊಂದಿರುವಂತ ಪ್ರಪಂಚದಲ್ಲೇ ಮೊದಲ ರಾಜಕೀಯ ಪಾರ್ಟಿ ಅಂದ್ರೆ ಅದು ಬಿಜೆಪಿ. ಇದಕ್ಕೆ ಕಾರಣ ನಿಮ್ಮೆಲ್ಲರ ಶ್ರಮ. ನೀವೆಲ್ಲರೂ ಸೇರಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಎಪ್ಪತ್ತೆಂಟು ಸಾವಿರ ಮೆಂಬರ್ಸ್ ಅನ್ನ ಮಾಡಿ ಅತ್ಯಂತ ಹೆಚ್ಚು ಸದಸ್ಯರನ್ನ ಮಾಡಿದ್ದೀರಿ. ಎಲ್ಲವೂ ಹನಿ ಹನಿ ಕೂಡಿ ಹಳ್ಳ ಆಗಿ ಅದು ಹನ್ನೆರಡು ಕೋಟಿ ಆಯಿತು. ಅದಕ್ಕಾಗಿ ನಮಗೆ ನಂಬರ್ ಒನ್ ಜಾಗ ಸಿಕ್ಕಿದೆ. ನಿಮ್ಮ ಮನೆಗಳಿಗೆ ಬಂದು ನಾವು ಸನ್ಮಾನ ಮಾಡ್ಬೇಕನ್ನುವಂತ ಆಸೆ ಇತ್ತು, ಆದ್ರೆ ಕೆಲವು ಮನೆಗಳಿಗೆ ಹೋಗಕ್ಕಾಯ್ತು. ಇವತ್ತು ಅಧ್ಯಕ್ಷರು ಹೇಳಿದ್ರು ಇಲ್ಲೇ ಬಂದ್ರೆ ಎಲ್ಲರೂ ಒಟ್ಟಿಗೆ ಸಿಗ್ತಾರೆ, ಅದಕ್ಕಾಗಿ ಇಲ್ಲೇ ಬನ್ನಿ ಅಂತ. ಅದಕ್ಕಾಗಿ ಆಫೀಸ್ಗೆ ಬಂದು ನಿಮ್ಮೆಲ್ಲರಿಗೆ ಸನ್ಮಾನ ಮಾಡುವಂತ ಸೌಭಾಗ್ಯ ನಮ್ಮೆಲ್ಲರಿಗೆ ಸಿಕ್ಕಿದೆ. ಇವತ್ತು ಬಸವರಾಜ್ ಅವರ ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಅವರ ಜೊತೆ ಸೇರಿ ನಾನು ಕೂಡ ಕೇಂದ್ರದಿಂದ ಏನನ್ನ ಮಾಡ್ಬೋದು ಅದೆಲ್ಲವನ್ನ ಮಾಡುವಂತ ಪ್ರಯತ್ನವನ್ನ ನಿಮ್ಮೆಲ್ಲರ ಅಪೇಕ್ಷೆ ತಕ್ಕಂತೆ ಬರುವಂತದಿಂದಲೇ ಮಾಡ್ತೀವಿ ಅಂತ ಹೇಳಿ ನಂದು ಒಂದೇ ವಿನಂತಿ ಇರುವಂತದ್ದು, ನಮ್ಮ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆಗೆ ಇವತ್ತು ಕಾಲ ಬಂದಿದೆ. ಅದು ಆಗ್ಬೇಕು ಅಂತಂದ್ರೆ ನಮ್ಮ ಸದಸ್ಯತಾ ಅಭಿಯಾನ ನಡೆದಿದೆ, ಸಕ್ರಿಯ ಸದಸ್ಯರಾಗಿದೆ, ಮಂಡಳ ಸಮಿತಿ ಪೂರ್ಣ ಆಗ್ಬೇಕು, ಜಿಲ್ಲಾ ಸಮಿತಿ ಆಗ್ಬೇಕು, ರಾಜ್ಯ ಸಮಿತಿ ಪೂರ್ತಿ ಆಗ್ಬೇಕು.
ಇದೇ ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡಿದಂತಹ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಕೂಡಲೇ ಬೆಂಗಳೂರು ಮಹಾನಗರ ಪಾಲಿಕೆಗೆ ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಚುನಾವಣೆಗಳು ನಡೀಬೇಕು ಅಂತೇಳಿ ರಾಜ್ಯ ಸರ್ಕಾರವನ್ನ ಆಗ್ರಹಿಸಿದರು.
ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ನಡೆಯುವಂಥದ್ದಿದೆ. ಬೆಂಗಳೂರಲ್ಲಿ ಮಹಾನಗರ ಪಾಲಿಕೆ ಚುನಾವಣೆ ಕೂಡ ಮಾಡಬೇಕು ಅನ್ನುವಂಥ ಆಗ್ರಹ ನಮ್ದಿದೆ. ಆವಾಗಲೇ ಇವತ್ತು ತಳಮಟ್ಟದ ಅದು ನೀರಿರ್ಬೋದು ಅಥವಾ ವಿದ್ಯುತ್ ಇರ್ಬೋದು, ಬೇರೆ ಬೇರೆ ಕೆಲಸಗಳನ್ನು ಮಾಡೋದಕ್ಕೆ ನಮ್ಮ ಕಾರ್ಪೊರೇಟರ್ಗೆ ಮಾಡೋಕ್ಕೆ ಸಾಧ್ಯ ಇರುವಂಥದ್ದು. ಅದಕ್ಕಾಗಿ ಕಾರ್ಪೊರೇಷನ್ ಚುನಾವಣೆಯನ್ನು ಕೂಡ ಆದಷ್ಟು ಬೇಗನೆ ಮಾಡಬೇಕನ್ನುವಂಥ ಆಗ್ರಹವನ್ನು ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ.
ಹಾಗೆಯೇ ಸದಸ್ಯತ್ವ ನೋಂದಣಿಯ ಬಗ್ಗೆ ಮಾತನಾಡಿ, ಕಳೆದ ವರ್ಷ ಹನ್ನೊಂದು ಕೋಟಿ ಸದಸ್ಯರನ್ನ ಜೆ ಪಿ ನಡ್ಡಾರವರ ನೇತೃತ್ವದಲ್ಲಿ ಮಾಡಿದ್ರೆ ಈ ಬಾರಿ ಆ ಒಂದು ದಾಖಲೆಯನ್ನು ಮುರಿದು ಹನ್ನೆರಡು ಕೋಟಿ ಸದಸ್ಯರನ್ನ ಈಗ ನೋಂದಾವಣೆ ಮಾಡಲಾಗಿದೆ ಅಂತೇಳಿ ಸಂತಸವನ್ನ ವ್ಯಕ್ತಪಡಿಸಿದರು.
ಭಾರತೀಯ ಜನತಾ ಪಾರ್ಟಿಯ ಸದಸ್ಯರ ಅಭಿಯಾನ ದೇಶದಾದ್ಯಂತ ನಡೀತಾ ಇದೆ. ಪ್ರಪಂಚದ ನಂಬರ್ ಒನ್ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ. ಕಳೆದ ಬಾರಿ ಹನ್ನೊಂದು ಕೋಟಿ ಸದಸ್ಯರನ್ನು ನಾವು ಮಾಡಿದ್ವಿ. ಈ ಬಾರಿ ಜೆ ಪಿ ನಡ್ಡಾ ಅವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಹನ್ನೆರಡು ಕೋಟಿ ಸದಸ್ಯರನ್ನು ಮಾಡಿ ಪ್ರಪಂಚದ number one party Bharatiya Janata party ಆಗಿದೆ. ಆ ಮೆಂಬರ್ಶಿಪ್ಪನ್ನು ಮಾಡಿದಂಥ ಎಲ್ಲ ಕಾರ್ಯಕರ್ತರಿಗೆ ಕೂಡ ಅವರ ಮನೆಗಳಿಗೆ ಹೋಗಿ ಸನ್ಮಾನ ಮಾಡುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಕೆ ಆರ್ ಪುರಂ ಕ್ಷೇತ್ರದಲ್ಲಿ ನಡೀತಾ ಇದೆ. ನಮಗೆ ತುಂಬ ಖುಷಿಯಾಗುತ್ತೆ. ನಮ್ಮ ಕಾರ್ಯಕರ್ತರು ಉತ್ಸಾಹದಲ್ಲಿದ್ದಾರೆ.
ಇನ್ನು ಬೂತ್ ಸಮಿತಿಗಳನ್ನು ನಾವು ಮಾಡ್ತೀವಿ, ಮಂಡಲ ಅಧ್ಯಕ್ಷರನ್ನು ಮಾಡ್ತೀವಿ, ಜಿಲ್ಲಾ ಸಮಿತಿಯನ್ನು ಪೂರ್ಣ ಮಾಡ್ತೀವಿ. ಹಾಗೆಯೇ ದೇಶದಲ್ಲಿ ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಬದಲಾವಣೆ ಆಗ್ತಾರೆ. ಜನವರಿ ಕೊನೆಯ ವೇಳೆಗೆ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಕೂಡ ನಡೆಯುವಂಥದ್ದಿದೆ. ಇದಕ್ಕೆ ಪೂರ್ವ ತಯಾರಿಯಾಗಿ ಈ ಎಲ್ಲ ಪ್ರಕ್ರಿಯೆಯನ್ನು ನಾವು ಮಾಡ್ತಾ ಇದ್ದೀವಿ. ನಮಗೆ ಬಹಳ ಖುಷಿಯಾಗಿದೆ.
ಹಾಗೆ ಈ ಸಂದರ್ಭದಲ್ಲಿ ಇತರೆ ಮುಖಂಡರುಗಳು ಕೂಡ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ನಾನು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ. ನನ್ನ ಮನೆಗೆ ಇವತ್ತು ಅವರು ಬಂದಿದ್ದು ನನಗೆ ಎಷ್ಟು ಖುಷಿ ಅಂದರೆ ಅದು ಹೇಳೋಕ್ಕಾಗಲ್ಲ. ಒಂದು ಬಡವನ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗಾಯಿತು. ಸಾಮಾನ್ಯವಾಗಿ ಎಲ್ಲ ಅಂತಾರೆ ಕಷ್ಟಪಟ್ಟರೆ ಏನು ಪ್ರಯೋಜನ ಇಲ್ಲ ಅಂತ, ಆದರೆ ಕಷ್ಟಪಟ್ಟರೆ ಗುರುತಿಸ್ತಾರೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ನಾನು ಶ್ರಮ ವಹಿಸೋದಕ್ಕೆ ನನಗೆ ಮನೆ ಬಾಗಿಲಿಗೆ ಬಂದು ಇವತ್ತು ನನಗೆ ಸನ್ಮಾನ ಮಾಡೋಗ್ತಾರೆ ಅಂದರೆ ಇದಕ್ಕಿಂತ ಪುಣ್ಯ ಬೇರೆ ಯಾರಿಗೂ ಸಿಗಲ್ಲ. ಪಕ್ಷ ನೋಡಿ, ನಾನು ಮೆಂಬರ್ಶಿಪ್ ಮಾಡಿದ್ದು ನಾನು ಅಂದ್ಕೊಂಡಿದ್ದೆ, ನಾನು ಮಾಡ್ತಾಯಿದ್ದೀನಿ ಆನ್ಲೈನಲ್ಲಿ ಮೊಬೈಲಲ್ಲಿ ರಿಜಿಸ್ಟರ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಯಾರಿಗೂ ಗೊತ್ತಿಲ್ಲ ಅದು ಅಂದ್ಕೊಂಡಿದ್ದೆ. ಆದರೆ ಪಕ್ಷದಲ್ಲಿ ಮೇಲೆ ಎಲ್ಲ ಗಮನಿಸಿದ್ದಾರೆ ಅದನ್ನ. ನಾನು ಇವತ್ತು ಇಷ್ಟು ಸಾಧನೆ ಮಾಡೋಕ್ಕೆ ನನ್ನ ಕೇಬಲ್ ಕಸ್ಟಮರೇ ಕಾರಣ. ಎಲ್ಲ ಪ್ರತಿಯೊಬ್ಬರೂ ನಾನು ಹೋಗಿ ಕೇಳಿದ ತಕ್ಷಣ ನಾನು ಒ ಟಿ ಪಿ ಕೊಟ್ಟು ರಿಜಿಸ್ಟರ್ ಮಾಡಿ ಮೆಂಬರ್ಶಿಪ್ ಆದರು. ನಾನು ಆ ಕಸ್ಟಮರ್ಗಳಿಗೆ ಎಲ್ರಿಗೂ ನಾನು ಧನ್ಯವಾದ ಅರ್ಪಿಸೋಕೆ ಇಷ್ಟಪಡ್ತೀನಿ.
ಸರ್, ಪ್ರತಿಫಲ ಇವತ್ತು ಕೇಂದ್ರ ಸಚಿವರು ಬಂದು ನಿಮಗೆ ಅದು ಹುರಿದುಂಬಿಸಿದ್ರೆ ಏನು ಅನ್ಸುತ್ತೆ? ಇನ್ನೂ ಹೆಚ್ಚಾಗಿ ನಿಮ್ಗೆ
ಸರ್, ನಿಜವಾಗ್ಲೂ ನನಗೆ ನಾನು ಇನ್ನೂ ನನಗೆ ಸಂತೋಷ ವ್ಯಕ್ತಪಡಿಸೋಕ್ಕೆ ಆಗ್ತಾಯಿಲ್ಲ. ನನಗೆ ಮೂರು ದಿವಸದಿಂದ ನಿದ್ದೆ ಬರ್ತೀನಿ ಅಂತ ಮೂರು ದಿವಸದಲ್ಲೇ ಹೇಳಿದ್ರು. ನನಗೆ ಮೂರು ದಿವಸ ನಿದ್ದೆನೇ ಬರಲಿಲ್ಲ. ಅಯ್ಯೋ, ನಾನು ಬಡವ್ರ ಮನೆಗೆ ನಮ್ಮ ಮನೆಗೆ ಬರ್ತಾ ಇದ್ದಾರಲ್ಲ, ನಮ್ಮ ಮನೆಗೆ ಬರ್ತಾ ಇದ್ದಾರಲ್ಲ ಅಂತ ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಅನ್ನೋದು ವ್ಯಕ್ತಪಡಿಸೋಕ್ಕೆ ಆಗಲ್ಲ. ಅಷ್ಟು ಖುಷಿ ಆಗ್ತಾಯಿದೆ ಸರ್ ನನಗೆ.
ಅತಿ ಹೆಚ್ಚು ಸದಸ್ಯತ್ವವನ್ನು ಮಾಡಿರೋದಕ್ಕೆ ನಮ್ಗೆ ಭಾಳ ಸಂತೋಷ ತಂದಿದೆ. ಈ ಅಭಿಯಾನವನ್ನು ಸನ್ಮಾನ್ಯ ಶ್ರೀ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾಜಿರವರ ನೇತೃತ್ವದಲ್ಲಿ ಮತ್ತು ನಮ್ಮ karnataka ರಾಜ್ಯದ ನಮ್ಮ ವಿಜೇಂದ್ರ ರವರ ನೇತೃತ್ವದಲ್ಲಿ, ವಿಜೇಂದ್ರ ಸರ್ ಅವರ ನೇತೃತ್ವದಲ್ಲಿ ಮತ್ತು ಕೆ ಆರ್ ಕ್ಷೇತ್ರದ ಬೈರತಿ ಬಸವರಾಜಣ್ಣವರ ನೇತೃತ್ವದಲ್ಲಿ ನಾವು ಈ ಭಾಗದಲ್ಲಿ ಅತಿ ಹೆಚ್ಚು ಸದಸ್ಯತ್ವವನ್ನು ಮಾಡಿದ್ದೇವೆ. ಈಗ ತಾನೇ ಬಂದು ಸದಸ್ಯತ್ವವನ್ನು ಅತಿ ಹೆಚ್ಚು ಮಾಡಿದಂಥವ್ರಿಗೆ ನಾವು ಕ್ಷೇತ್ರದ ಎಲ್ಲ ವಾರ್ಡಲ್ಲೂ ಎಲ್ಲರಿಗೂ ನಾವು ಸನ್ಮಾನ ಮಾಡೋಂಥ ಕೆಲಸ ಕೂಡ ಇವತ್ತು ಮಾಡಿದ್ದೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈಗ ಹಲವಾರು ಕಾರ್ಯಕ್ರಮ ತಮಗೆಲ್ಲ ಗೊತ್ತಿರೋ ಥರ ಈಗ ಎಲ್ಲ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಾ ಇದ್ದಾರೆ ನಮ್ಮ ಸಚಿವರು.
ಮತ್ತು ಕೇಂದ್ರ ಸಚಿವರು ಬಂದು ಈ ಥರ ನಿಮಗೆ ಹುರಿದುಂಬಿಸೋದು ಎಷ್ಟು ಮಟ್ಟಿಗೆ ಬಲ?
ನಮಗೆ ಇಡೀ ಕಾರ್ಯಕರ್ತರಿಗೆ ಇವತ್ತು ತುಂಬ ಹುರಿದುಂಬಿಸಿದ್ದಾರೆ. ನಮ್ಗೆ ಅತಿ ಹೆಚ್ಚು ಬಲ ತಂದುಕೊಟ್ಟಂಥ ಕೆಲಸ ಆಗಿದೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಬಿ ಜೆ ಪಿ ಮೆಂಬರ್ಶಿಪ್ಪನ್ನು ಮಾಡಿರೋ ಕಾರಣದಿಂದ ಅವರ ಒಂದು ಶ್ರಮವನ್ನು ಗುರುತಿಸಲು ಇವತ್ತು ಆನಂದ್ರವರು ಹೇಳಿದ ಹಾಗೆ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿದ್ರೂ ಬಿ ಜೆ ಪಿ ಎಂಬ ಪಕ್ಷ ಒಂದು ಅವರ ಎಫರ್ಟನ್ನು ಗುರುತಿಸೋದ್ರಲ್ಲಿ ಯಶಸ್ವಿಯಾಗಿದೆ ಅಂತ ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಸಚಿವರಾದಂಥ ನಮ್ಮ ಸನ್ಮಾನ್ಯ ಬಸವರಾಜಣ್ಣವರು ಕೂಡ ಇದಕ್ಕೆ ಒತ್ತನ್ನು ಕೊಟ್ಟು ಪ್ರತಿಯೊಂದು ಈ ಇಡೀ ಕ್ಷೇತ್ರದಲ್ಲಿ ಒಂಬತ್ತು ವಾರ್ಡ್ಗಳನ್ನು ಅವರು ಈ ಬೆಳಗ್ಗಿನಿಂದ ಸತತವಾಗಿ ಪ್ರಯಾಣ ಮಾಡಿ ಇವತ್ತು ಎಲ್ಲ ಕಾರ್ಯಕರ್ತರಿಗೂ ಮಾಜಿ ಸಚಿವರಾದ ಬಸವರಾಜಣ್ಣನವರು ಈ ಕಾರ್ಯಕ್ರಮವನ್ನು ಮಾಡಲು ಯಶಸ್ವಿ ಆಗಿದ್ದಾರೆ.
ಬಸವರಾಜ.
ಸೊ ಈ ಸಮಯದಲ್ಲಿ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ಬಿ ಜೆ ಪಿ ಪಕ್ಷ ಇದೇ ರೀತಿ ಮುಂದಿನ ದಿನಗಳಲ್ಲಿ ದೇಶಾದ್ಯಂತ ಹಾಗೂ ರಾಜ್ಯಾದ್ಯಂತ ಮುನ್ ಮುಂಬರುವ ಚುನಾವಣೆಗಳಲ್ಲಿ ಬಿ ಜೆ ಪಿ ಬರುವುದಂತೂ ಬಹಳ ಖಚಿತ.
ಒಟ್ಟಿನಲ್ಲಿ ಯಾವುದೇ ಪಕ್ಷ ಸದೃಢವಾಗಿರಬೇಕು ಅಂದ್ರೆ ಅದಕ್ಕೆ ಸದಸ್ಯರು, ಕಾರ್ಯಕರ್ತರು ಬೇಕು ಅಂದಾಗ ಈ ರೀತಿಯಾಗಿ ಅತಿ ಹೆಚ್ಚು ನೋಂದಣಿಗಳನ್ನ ಮಾಡಿಸಿ ಸದಸ್ಯರನ್ನ ನೋಂದಣಿ ಮಾಡಿಸುವ ಮೂಲಕ ಆ ಒಂದು ಪಕ್ಷಗಳನ್ನ ಶಕ್ತಿಶಾಲಿ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಉತ್ತಮ ಉದಾಹರಣೆಯೇ ಈ ಒಂದು ಸದಸ್ಯತ್ವ ನೋಂದಣಿ ಅಂದ್ರೆ ತಪ್ಪಾಗಲಾರದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.